ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಏನು ಮಾಡತ್ತೀನಪ್ಪ ಅಂದ್ರೆ ಇವು ಚಳ್ಳೋರೆಕಾಯಿ ನೋಡ್ರಿ, ಎಲ್ಲ ಸೋಸಿ ಇಟ್ಕೊಂಡೇನಿ. ಮಿಕ್ಸ್ ಬಾಜಿ ಮಾಡತ್ತೇನೆ ರೀ. ಸಂಕ್ರಮಣ ಐತ್ರಿ, ಭೋಗಿ ಐತಿ. ಭೋಗಿಗೆ ನಾವು ಈ ಥರ ಮಿಕ್ಸ್ ಪಲ್ಯ ಮಾಡ್ತೇವೆ. ಇದು ಹಸಿ ಕಡ್ಲೆಕಾಳು ನೋಡ್ರಿ, ಇದು ಗಜ್ರಿ ನೋಡ್ರಿ, ಈ ಥರ ಹೆಚ್ಚಿಟ್ಟೇನಿ. ಆಮೇಲೆ ಒಗ್ಗರಣೆಗೆ ಟೊಮೆಟೊ, ಉಳ್ಳಾಗಡ್ಡಿ, ಕರಿಬೇವು ಇಟ್ಕೊಂಡೇನಿ ನೋಡ್ರಿ. ಇದು ಮಿಕ್ಸ್ ಬಾಜಿ ಐತಿ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇವನ್ನೆಲ್ಲ ಇದ್ರಾಗ ಹಾಕಿ ನೀರು ಹಾಕಿ ತೊಳ್ಕೊತೇನೆ ನೋಡ್ರಿ ನಾನು. ಇವು ಮೂರು ಮಿಕ್ಸ್ ಮಾಡಿ ಇದಕ್ಕೆ ನೀರು ಹಾಕೊಂಡ್ರಿ. ನೋಡ್ರಿ, ನೀರು ಹಾಕ್ಕೊಂಡೇನಿ. ಈಗ ಸ್ವಚ್ಛಾಗಿ ತೊಳ್ಕೊಂಡು ಇವನ್ನ ಹುರಿಯೋಣ್ರಿ ಈಗ. ನೋಡ್ರಿ, ನಾನೀಗ ಚಳ್ಳೋರ್ಕಾಯಿ ಹುರಿಯಾಕೆಲ್ಲ ಬಾಳ್ಗೆ ಇಟ್ಕೊಂಡೇನಿ, ಕಬ್ಬಿನ ಕಡಾಯಿ. ನಾನೀಗ ನೀರ ಹಾಕಿನಲ್ರಿ, ಇವನ್ನ ಇದ್ರಾಗ ಹಾಕಿ ಹುರಿಯೋಣ್ರಿ ಈಗ. ಮಸ್ತ್ ಆಕತ್ರಿ ಇದು ಮಿಕ್ಸ್ ಬಾಜಿ. ಸಂಕ್ರಮಣಕ್ಕೆ ನೋಡ್ರಿ ವಿಶೇಷವಾದ ಪಲ್ಯಗಳದು ಮಾಡ್ತಾರೆ. ನಾವು ಈ ಥರ ಮಿಕ್ಸ್ ಪಲ್ಜಿ ಮಾಡ್ತೇವೆ. ನಾ ಏನೇನು ಮಾಡ್ತೀನಂತ ನಿಮಗೆ ತೋರಿಸ್ತೇನೆ ನೋಡ್ರಿ. ಇದೆಲ್ಲ ನೀರು ಹೋದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ನೋಡಿ ಫ್ರೆಂಡ್ಸ, ಅದು ಚಳ್ಳೋರ್ಕಾಯಿ ಹುರಿ ಮಟ ನಾನು ಇದು ಬೆಲ್ಲದ ಬೇಳೆ ಅಂತ ಮಾಡ್ತೀವಿ ರೀ ನಾವು. ಇದು ಕಡ್ಲೆ ಬೇಳೆ ಐತಿ, ತೊಳೆದಿಟ್ಕೊಂಡೇನಿ. ಇದನ್ನು ಕುಕ್ಕರ್ನಾಗ ಹಾಕಿ ಕುದಿಸೋಣ್ರಿ. ಆಮೇಲೆ ಹೆಂಗೆ ಮಾಡೋದಂತ ನೋಡೋಣ ಬೆಲ್ಲದ ಬೇಳೆ. ನೋಡಿ ಫ್ರೆಂಡ್ಸ್, ನಾ ಇದ್ರಾಗ ಹಾಕೀನಿ ಬೇಳೆ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಅಂದ್ರೆ ಚಲೋ ತಂಗೆ ಕುದಿತಾವ್ರಿ ಅವು. ಒಂಚೂರು ಅರ್ಶಿನ ಪುಡಿ ಹಾಕೊಂಡ್ರಿ ಕುದಿಬೇಕ್ರಿ ಇವು. ಕುಕ್ಕರ್ ಇಡ್ತೇನೆ ನೋಡ್ರಿ ನಾನು. ನೋಡ್ರಿ, ಇವು ಚಳ್ಳೋರ್ಕಾಯಿ ಹುರಿದಾವ. ಈಗ ಒಗ್ಗರಣೆ ಹಾಕೊಂಡ್ರೆ ಇದನ್ನ ತೆಗೆದ ನೋಡ್ರಿ. ನಾನು ಬಾಳ್ಗೆ ಕಾಯಿ ಹಾಕಿಟ್ಟೇನಿ. ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ಒಗ್ಗರಣೆಗೆ. ಎಣ್ಣೆ ಕಾದೈತೆ ನೋಡ್ರಿ, ಸಾಸಿವೆ ಹಾಕೋತೀನಿ ನಾನು. ಹೆಚ್ಚಿಟ್ಕೊಂಡಿದ್ನಲ್ರಿ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಇಲ್ಲೇ ಬ್ಯಾಳಿ ಕುದಿಯಾಕಿಟ್ಟೆ ಅಲ್ರಿ, ಅದ್ರ ಸೀಟಿ ಆಗಾಕತ್ತೈತಿ ಈಗ. ಕರಿಬೇವು ಹಾಕೋತೀನಿ ನೋಡ್ರಿ.
ಎಣ್ಣೆ ಒಳಗೆ ಫ್ರೈ ಮಾಡೋಣ. ನೋಡ್ರಿ, ಇದು ಉಳ್ಳಾಗಡ್ಡೆ ಕರ್ದೈತಿ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೋತೇನೆ ನೋಡ್ರಿ. ಅರ್ಶಿನ ಪುಡಿ ಎಲ್ಲ ಫ್ರೈ ಮಾಡೋಣ. ಮತ್ತು ಮಸಾಲೆ ಖಾರ ಹಾಕ್ತೇನೆ ನೋಡ್ರಿ ಇದಕ್ಕೆ. ಚಲೋ ಆಕೈತಿ ಪಲ್ಯ, ಮಸ್ತ್ ಆಕೈತಿ. ಅದಕ್ಕೆ ಹತ್ತುವಷ್ಟು ಹಾಕ್ತೇನೆ ನೋಡ್ರಿ. ಎಲ್ಲ ಒಗ್ಗರಣೆ ಮಿಕ್ಸ್ ಮಾಡೋಣ್ರಿ. ಸ್ವಲ್ಪ ಗರಂ ಮಸಾಲ ಹಾಕ್ತೇನೆ ನೋಡ್ರಿ. ಎಲ್ಲ ಮಿಕ್ಸ್ ಮಾಡೋಣ್ರಿ ಎಣ್ಣೆ ಒಳಗಿದೆ. ಈಗ ಟೊಮೆಟೊ ಹೆಚ್ಚಿಟ್ಟಿದ್ವಲ್ರಿ, ಟೊಮೆಟೊ ಹಾಕ್ತೇನೆ. ಟೊಮೆಟೊನು ಫ್ರೈ ಮಾಡ್ಕೊಳ್ಳೋಣ್ರಿ ಇದ್ರಾಗ. ನೋಡ್ರಿ, ಇದು ಫ್ರೈ ಆಗೈತಿ ಟೊಮೆಟೊ. ನಾವು ಈಗ ಚಳ್ಳೋರ್ಕಾಯಿ ಹುರಿದಿಟ್ಟಿದ್ವಲ್ರಿ, ಅದನ್ನು ಹಾಕ್ಕೊಳ್ಳೋಣಂತ. ಅದಕ್ಕೆ ಥರ ಥರ ಪಲ್ಯ ಮಾಡ್ತಾರೆ ನೋಡ್ರಿ. ಸಂಕ್ರಮಣ ದಿನ ಭೋಗಿ ಅಂತ ಹಬ್ಬ ಮಾಡ್ತಾರೆ. ಸಜ್ಜಿ ರೊಟ್ಟಿ ಥರ ಥರ ಪಲ್ಯ ಮಾಡಿ ನೈವೇದ್ಯ ತೋರಿಸ್ತಾರೆ ನೋಡ್ರಿ. ಇದೆಲ್ಲ ಮಿಕ್ಸ್ ಮಾಡೋಣ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಕಳ್ಳುಪ್ಪು ತೊಗೊಂಡೇನಿ ನೋಡ್ರಿ ನಾನು. ರುಚಿಗೆ ತಕ್ಕಷ್ಟು ಹಾಕೋಣ. ಎಲ್ಲ ಮಿಕ್ಸ್ ಮಾಡೋಣ್ರಿ. ಈಗ ಸಂಕ್ರಮಣಕ್ಕೆ ನೋಡ್ರಿ, ಶೇಂಗಾ ಚಟ್ನಿ, ಗುರುಳ ಚಟ್ನಿ, ಅಗಸಿ ಚಟ್ನಿ ಎಲ್ಲ ಥರ ಮಾಡ್ತಾರೆ. ನಾನು ಶೇಂಗಾ ಚಟ್ನಿ, ಗುರುಳ ಚಟ್ನಿ, ಶೇಂಗಾ ಚಟ್ನಿ ಮಾಡೇನಿ ನೋಡ್ರಿ. ಇದಕ್ಕೆ ನೀರು ಹಾಕೊಂಡ್ರಿ ಈಗ. ಈಗ ಕುದಿಲ್ರಿ ಇದು ಪಲ್ಯ. ನೋಡ್ರಿ, ಅದು ಮಿಕ್ಸ್ ಭಾಜಿ ಕುದಿಯಾಕ್ತೈತಿ. ಈಗ ನಾನು ಬದ್ನಿಕಾಯಿ ಪಲ್ಯ ಮಾಡ್ತೀನಿ ನೋಡ್ರಿ. ಬದ್ನಿಕಾಯಿ ಪಲ್ಯಕ್ಕೆ ಬದ್ನಿಕಾಯಿ ಎಲ್ಲ ಹೆಚ್ಚಿಟ್ಟೀನಿ. ಆಮೇಲೆ ಉಳ್ಳಾಗಡ್ಡಿ ಟೊಮೆಟೊ ಹೆಚ್ಕೊಂಡೀನಿ. ಈಗ ಒಗ್ಗರಣೆ ಹಾಕೋದು ನೋಡೋಣ ಬರ್ರಿ. ನೋಡ್ರಿ, ನಾನು ಒಗ್ಗರಣೆಗೆ ಬಾಳ್ಗೆ ಕಾಯಿ ಹಾಕಿಟ್ಟೀನಿ, ಬುಟ್ಟಿ ಎಣ್ಣೆ ಹಾಕೋತೀನಿ ನೋಡ್ರಿ. ಸಾಸಿವೆ ಹಾಕೋತೀನಿ. ಉಳ್ಳಾಗಡ್ಡೆ ಹಾಕ್ತೀನಿ ನೋಡ್ರಿ. ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ ಇದನ್ನು ಉಳ್ಳಾಗಡ್ಡೆ. ನೋಡ್ರಿ, ಉಳ್ಳಾಗಡ್ಡೆ ಎಣ್ಣೆ ಒಳಗೆ ಕರ್ದಾವ. ಈಗ ನಾನು ಬದ್ನಿಕಾಯಿ ಹೆಚ್ಚಿಟ್ಟವನಲ್ರಿ, ಅವ್ನು ಹಾಕ್ತೇನೆ.
ಈಗ ಮಸಾಲೆ ಖಾರ ಹಾಕ್ತೀನಿ ನೋಡ್ರಿ. ನೋಡ್ರಿ, ರುಚಿಗೆ ತಕ್ಕಷ್ಟು ಹಾಕೋನು. ಆಮೇಲೆ ಉಪ್ಪು ಹಾಕ್ತೀನಿ ನೋಡ್ರಿ, ಕಳ್ಳುಪ್ಪು. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ. ಅರ್ಶಿನ ಪುಡಿ ಹಾಕೋನು. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡು ಆಮೇಲೆ ಟೊಮೆಟೊ ಹೆಚ್ಚಿಟ್ಕೊಂಡ್ರಿ, ಟೊಮೆಟೊ ಅಷ್ಟು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ್ರಿ ಈಗ. ನೋಡ್ರಿ, ಇದೆಲ್ಲ ಮಿಕ್ಸ್ ಮಾಡಿದ್ನಿ ನಾನು ಒಗ್ಗರಣೆ ಒಳಗೆ. ಸ್ವಲ್ಪ ಚಾಕ್ ಹಾಕು ಸಕ್ಕರೆ ಹಾಕೊಂಡ್ರೆ ಟೇಸ್ಟ್ ಆಕತಿ. ಎಲ್ಲ ಮಿಕ್ಸ್ ಮಾಡ್ಬೇಕು ನೋಡ್ರಿ ಈ ಥರ ಎಲ್ಲ. ಸ್ವಲ್ಪ ನೀರು ಹಾಕೊಂಡ್ರೆ ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ತೇನೆ ರೀ, ಕುದಿಲಿದೆ. ನೋಡ್ರಿ, ನಾನು ಬ್ಯಾಳೆ ಕುದಿಸ್ಕೊಂಡಿದ್ನೆಲ್ಲ, ಕಡಲೆ ಬ್ಯಾಳೆ ಕುದ್ದಾವ ನೋಡ್ರಿ, ಈ ಥರ ಆಗ್ಯಾವ ನೋಡ್ರಿ, ಕುದ್ದಾವ. ಈಗ ನಾನು ಒಂದು ಬೋಗಣಕ್ಕೆ ತಕ್ಕೊಂಡು ಬೆಲ್ಲ ಮಿಕ್ಸ್ ಮಾಡಿ ಬೆಲ್ಲದ ಬ್ಯಾಳೆ ಮಾಡ್ತೇನೆ ನೋಡ್ರಿ. ಈಗ ನೋಡ್ರಿ, ನಾನಿದು ಬೋಗಣಕ್ಕೆ ತಕ್ಕೊಂಡೇನಿ. ಇದಕ್ಕೆ ಹತ್ತುವಷ್ಟು ಬೆಲ್ಲ ಹಾಕೋತೇನೆ ನೋಡ್ರಿ. ಇದು ಗಾಣದ ಬೆಲ್ಲ, ಇದಕ್ಕೆ ಎಷ್ಟು ಬೇಕಷ್ಟು ಹಾಕೋತೇನೆ ನೋಡ್ರಿ.
ಎಷ್ಟು ಹಾಕ್ಕೊಂಡೇನಿ ನೋಡ್ರಿ. ಇದನ್ನು ಈ ಥರ ಎಲ್ಲ ಕಲಸಿ ಗ್ಯಾಸಿನ ಮ್ಯಾಗ ಇಡೋಣ್ರಿ. ಇದನ್ನು ಕುದಿಸೋನು ಅಂದ್ರೆ ಬೆಲ್ಲ ಎಲ್ಲ ಕರಗ್ತೈತೆ ನೋಡ್ರಿ ಇದು. ಈಗ ಗ್ಯಾಸಿನ ಮ್ಯಾಗ ಇಡೋಣ ನೋಡ್ರಿ. ನೋಡ್ರಿ, ಇದು ಗ್ಯಾಸಿನ ಮ್ಯಾಗ ಇಟ್ಟೀನಿ ನೋಡ್ರಿ. ಇದನ್ನು ಎಲ್ಲ ಕಲಸೋಣ್ರಿ. ಎಲ್ಲ ಮಿಕ್ಸ್ ಆಗಿ ಸ್ವಲ್ಪ ಕುದಿಲ್ರಿ. ಬೆಲ್ಲ ಎಲ್ಲ ತಾನ ಕರಗ್ತೈತೆ ನೋಡ್ರಿ. ಅದು ಕುದಿಲಿದು ಒಂದು 5 ನಿಮಿಷ ಕುದಿಲ್ರಿ. ಕುದ್ಮೇಲೆ ತೆಗೀನ್ರಿ. ನೋಡ್ರಿ, ನಾನು ಇದು ಬೇಳೆ ಕುದಿಸಿದೆ. ಕಡಲೆಬೇಳೆ ಒಳಗೆ ಬೆಲ್ಲ ಹಾಕಿ ಕುದಿಸಿ ಈಗ ರೆಡಿ ಆಗೈತೆ ನೋಡ್ರಿ. ನಾನು ಏಲಕ್ಕಿ ಪೌಡ್ರ ಹಾಕ್ತೀನಿ ರೀ. ಇದು ಬೆಲ್ಲದ ಬೇಳೆ ರೆಡಿ ಆಯ್ತು ನೋಡ್ರಿ ಇದು. ಈಗ ಒಂದಿಟ್ಟು ನೈವೇದ್ಯಕ್ಕೆ ಮೊಸರನ್ನ ಕಲಿಸ್ತೇನೆ ನೋಡ್ರಿ. ನೋಡ್ರಿ, ಈಗ ನಾನು ಮೊಸರನ್ನ ಮಾಡ್ತೀನಿ ನೈವೇದ್ಯಕ್ಕೆ. ಇದಕ್ಕೆ ಮೊಸರು ಹಾಕ್ತೀನಿ ನೋಡ್ರಿ. ನಾನು ಸಿಂಪಲ್ಲಾಗಿ ಮಾಡ್ತೀನಿ ರೀ, ಒಗ್ಗರಣೆದು ಏನು ಹಾಕಂಗಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಅಷ್ಟು ಹಾಕ್ತೀನಿ ರೀ. ಇಷ್ಟು ಹಾಕಿ ಕಲಸ್ಬೇಕು ನೋಡ್ರಿ ಇದು. ಒಗ್ಗರಣೆದು ಹಾಕಿದ್ರು ಮಸ್ತ್ ಆಕೈತೆ ರೀ. ಈಗ ನಾನು ನೈವೇದ್ಯ ಸಂಬಂಧ ಇಷ್ಟು ಸಿಂಪಲ್ಲಾಗಿ ಮಾಡತ್ತೀನಿ ನೋಡ್ರಿ. ರೆಡಿ ಆಯ್ತು ಮೊಸರನ್ನ. ಈಗ ನೈವೇದ್ಯ ತೋರ್ಸೋಣ ಬರ್ರಿ. ನೋಡ್ರಿ, ಇವು ಪಲ್ಯ ರೆಡಿ ಆಗ್ಯಾವ. ಬದ್ನಿಕಾಯಿ ಪಲ್ಯ ರೆಡಿ ಆಗೈತೆ ನೋಡ್ರಿ. ಇದಕ್ಕಷ್ಟ ಮ್ಯಾಲೆ ಕೊತ್ತಂಬರಿ ಅಷ್ಟು ಹಾಕೋನು. ಆಮೇಲೆ ಇದು ಚಳ್ಳೋರಿಕಾಯಿ ನೋಡ್ರಿ, ಇದಕ್ಕಷ್ಟ ಕೊತ್ತಂಬರಿ ಹಾಕೋನು. ಈಗ ಪೂಜೆ ಮಾಡಿದೆ ನೋಡ್ರಿ. ಈಗ ನೈವೇದ್ಯ ತೋರ್ಸೋನು ನೋಡ್ರಿ. ನಾನು ನೈವೇದ್ಯ ಹಚ್ಚಿದೆ. ಈ ಥರ ಹಚ್ತೇವೆ ನೋಡ್ರಿ. 5 ರೊಟ್ಟಿ ಹಚ್ತೇವೆ, 5 ಮನೆಗೆ ಕೊಡ್ಬೇಕು ನೋಡ್ರಿ. ಇವ ನೈವೇದ್ಯ ಹಂಚಿದ್ದು ಈ ಥರ ಮಾಡ್ಯಾವ ನೋಡ್ರಿ. ಸಂಕ್ರಮಣದ ಭೋಗಿ ಅಂತಾರೆ ನೋಡ್ರಿ ಇದಕ್ಕೆ. ರೊಟ್ಟಿ ಮಾಡಿ ಥರ ಥರ ಪಲ್ಯ ಮಾಡಿ, ಸಜ್ಜಿ ರೊಟ್ಟಿ ಮಾಡಿ, ಚಟ್ನಿ ಎಲ್ಲ ಮಾಡಿ ಈ ಥರ ನೈವೇದ್ಯ ತೋರಿಸಿ 5 ಮನೆಗೆ ಹಂಚ್ಬೇಕು ನೋಡ್ರಿ ಇವ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.